ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಜಲಸ್ಪಂದನದಲ್ಲಿ ನೈಮಿಷಾರಣ್ಯ ಚಕ್ರತೀರ್ಥ ಚಕ್ರಕುಂಡ ದರ್ಶನವನ್ನು ಮಾಡ್ತಾ ಇದ್ದೀವಿ. ನೈಮಿಷಾರಣ್ಯ ಅಂತಂದರೆ ನೈಮಿಷೇ ಅನಿಮಿಷ ಅಂತ. ಲಾರ್ಡ್ ವಿಷ್ಣು ಅಂದರೆ ವಿಷ್ಣು ನಮ್ಮ ದೇವರಿದಾರಲ್ಲ ನಾರಾಯಣ, ಅವರಿಗೆ ಇಲ್ಲಿ ರೂಪನೇ ಇಲ್ಲ ಅಂತ ಹೇಳ್ತಾರೆ. ಏನಂತಂದರೆ ಇಲ್ಲಿ ಪ್ರಕೃತಿನೇ ನಾರಾಯಣ ಅಂತ. ನಾರದ ಮುನಿಗಳು ಒಂದ್ಸಲ ಈ ಮೂರು ಲೋಕದಲ್ಲೂ ಎಲ್ಲದಕ್ಕಿಂತ ಉತ್ತಮವಾದ ತೀರ್ಥ ಯಾವುದು ಅಂತ ಎಲ್ಲ ಕಡೆನೂ ತಿರುಗಾಡಿದಾಗ ಇಲ್ಲಿ ನೈಮಿಷಾರಣ್ಯದಲ್ಲಿ ಇರೋ ಈ ಚಕ್ರತೀರ್ಥನೇ ಉತ್ತಮವಾದ ತೀರ್ಥ ಅಂತ ಇಲ್ಲಿ ಬಂದು ಇಲ್ಲಿ ಬಂದು ಸ್ನಾನ ಮಾಡಿಬಿಟ್ಟು ತನ್ನ ಪೂಜೆಗಳನ್ನೆಲ್ಲ ಶುರು ಮಾಡಿದರು ಅಂತ ಹೇಳ್ತಾರೆ. ಇದು ವೈಷ್ಣವರಿಗೆ ತುಂಬ ಉತ್ತಮವಾದ ಒಂದು ನೂರ ಎಂಟು ದಿವ್ಯದೇಶಗಳಲ್ಲಿ ಒಂದು ಅಂತ ಆಳ್ವಾರ್ಗಳು, ಆಚಾರ್ಯರುಗಳು ಅವರೆಲ್ಲರೂ ಸೇರಿ ಇಲ್ಲಿ ದೇವರು ಪ್ರಕೃತಿನೇ ದೇವರು ಅಂತ ನಾರಾಯಣನ ಮೇಲೆ ನಾ ಬಗ್ಗೆ ಪಾಸುರಗಳನ್ನೆಲ್ಲ ಬರೆದಿದ್ದಾರೆ. ಇನ್ನೊಂದು ತುಂಬ ಮುಖ್ಯವಾದ ವಿಚಾರ ಏನಂತಂದರೆ ಇಲ್ಲಿ ಎಂಬತ್ತೆಂಟು ಸಾವಿರ ಋಷಿಗಳು ಇಲ್ಲಿ ಬಂದು ತಪಸ್ಸು ಮಾಡ್ತಾ ಇರ್ತಾರೆ ಅಂತ. ಆಮೇಲೆ ಸ್ವಯಂಭು ಮನು ಅಂತ ಹೇಳ್ತಾರಲ್ಲ, ಅವರು ಇಪ್ಪತ್ತ್ಮೂರು ಸಾವಿರ ವರ್ಷಗಳು ತಪಸ್ಸು ಮಾಡಿ ನಾರಾಯಣನ ಮಗನಾಗಿ ಪಡೆದಿದ್ದಾರೆ ಅಂತ. ಇಲ್ಲಿ ನೈಮಿಷಾರಣ್ಯದಲ್ಲಿ ಈಗ ಅಹೋಬಲ ಮಠದವರು ನರಸಿಂಹಸ್ವಾಮಿ ದೇವಸ್ಥಾನ ಮಾಡಿದ್ದಾರೆ, ಬಾಲಾಜಿ ಮಂದಿರ ಆಗಿದೆ, ಆಮೇಲೆ ಹನುಮಾನ್ ದೇವಸ್ಥಾನ, ಲಲಿತಾದೇವಿ ಮಂದಿರ ಇದೆಲ್ಲ ಆಗಿದೆ. ಈಗಲೂ ಯಜ್ಞಗಳು ಯಾವಾಗಲೂ ಇಲ್ಲಿ ಎಲ್ಲ ಕಡೆಯಿಂದನೂ ಹೋಗಿ ಮಾಡ್ತಾನೆ ಇರ್ತಾರೆ. ಇಲ್ಲಿ ಗೋಮತಿ ನದಿ ತೀರದಲ್ಲಿ ದರ್ಶನ, ಸ್ನಾನ ಮತ್ತು ಈ ಚಕ್ರ ಕುಂಡದಲ್ಲಿ ಚಕ್ರ ಚಕ್ರ ಸ್ನಾನ ಅಂತ ಹೇಳ್ತಾರೆ. ತುಂಬ ವಿಶೇಷವಾಗಿ ಎಲ್ಲ ಕಡೆಯಿಂದನೂ ಭಕ್ತರಿಗೂ ಬಂದು ಮಾಡ್ತಾ ಇರ್ತಾರೆ. ನಮ್ ತುಂಬ ಮುಖ್ಯವಾದ ವಿಚಾರ ಏನಂತಂದರೆ ಶ್ರೀರಾಮ ಬಂದು ಇಲ್ಲಿ ಬಂದು ಅಶ್ವಮೇಧ ಯಾಗನ ಮಾಡಿದ್ದಾರೆ ಅಂತ. ಕೃಷ್ಣ ಬಲರಾಮರು, ಪಾಂಡವರು ಎಲ್ಲರೂ ಬಂದು ಇಲ್ಲಿ ಬಂದು ಈ ಚಕ್ರ ಸ್ನಾನ ಮಾಡಿ ಇಲ್ಲಿ ಬಂದು ಈ ಪ್ರಕೃತಿ ಏನಿದೆ ಅದನ್ನೆಲ್ಲ ದರ್ಶನ ಮಾಡಿಕೊಂಡು ಹೋಗಿದ್ದಾರೆ ಅಂತ. ಮುಖ್ಯವಾಗಿ ನಮ್ಮ ಮೊನ್ನೆ ನಮ್ಮ ಗುರು ಪೌರ್ಣಮಿ ನಾವು ಮಾಡಿದ್ವಲ್ಲ ವೇದವ್ಯಾಸ ಮಹರ್ಷಿಗೆ, ವೇದವ್ಯಾಸ ಮಹರ್ಷಿ ಇಲ್ಲಿ ಆರು ಶಾಸ್ತ್ರಗಳು, ನಾಲ್ಕು ವೇದಗಳು, ಈ ಸ್ಥಳದಲ್ಲೇ ಹದಿನೆಂಟು ಪುರಾಣಗಳು ಎಲ್ಲನೂ ವಿಂಗಡ ಮಾಡಿ ಭಾಗವತ ಪುರಾಣನ ವಿಸ್ತಾರವಾಗಿ ಇಲ್ಲಿ ಪ್ರವಚನ ಮಾಡಿದಾರಂತ. ಆ ಜಾಗಕ್ಕೆ ವ್ಯಾಸಗದ್ದಿ ಅಂತಲೇ ಹೆಸರಿದೆ. ಅಲ್ಲಿ ನಾವು ಎಲ್ಲ ದರ್ಶನ ಮಾಡಿಕೊಂಡು ಬರ್ಬೋದು. ಇಲ್ಲಿ ಹೋಗಬೇಕಾದ್ರೆ ನಾವು ಲಕ್ನೋಯಿಂದ ಇದು ನಲವತ್ತೆಂಟು ಮೈಲಿಗಳು ಆಗತ್ತೆ ಅಂತ. ಎಲ್ಲ ವಸತಿಗಳೂ ಇದೆ, ಬಸ್ ವಸತಿ, ನೀವು ಹೋಗೋದಕ್ಕೆ ದಾರಿ ಎಲ್ಲ ಚೆನ್ನಾಗಿದೆ. ನಾವು ಇಂಥ ಉತ್ತಮವಾದ ತೀರ್ಥಗಳಲ್ಲೆಲ್ಲ ಸ್ನಾನ ಮಾಡಿ ಅಲ್ಲಿ ಇರೋ ಆ ಪ್ರಕೃತಿನ ದೇವರು ದೇವರೇ ಪ್ರಕೃತಿ ಅಂತ ಹೇಳುವಾಗ ಅದನ್ನೆಲ್ಲ ದರ್ಶನ ಮಾಡಿ, ಇವಾಗ ಅಹೋಬಲ ಮಠದವರು ಮಾಡಿರೋ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿ, ಆಮೇಲೆ ಅಲ್ಲಿ ಹನುಮಂತನ ದೇವಸ್ಥಾನ ಇದೆ, ಬಾಲಾಜಿ ಮಂದಿರ್ ಇದೆ. ಇವೆಲ್ಲ ಮಾಡಿ ನಿಮಗೆ ಆದಷ್ಟು ಏರ್ ಯಾರ್ಯಾರಲ್ಲಿ ಹೋಮಗಳು ಮಾಡ್ತಾ ಇದ್ದಾರೆ, ಯಜ್ಞಗಳು ಮಾಡ್ತಾ ಇದ್ದಾರೆ, ಅವ್ರುಗಳ ದರ್ಶನನೂ ಮಾಡಿಕೊಂಡು, ಯಾಕಂತಂದರೆ ನಾವು ಇವಾಗ ಭಗವಂತನ ದರ್ಶನ ಮಾಡಬೇಕಂದ್ರೆ ನಮಗೆ ಒಂದು ದಾರಿ ತೋರಿಸ್ತಾ ಇರೋರೇ ಅಂಥವರು, ಅವರ ದರ್ಶನನೂ ಮಾಡಿಕೊಂಡು ನಾವು ಅವರಿಂದ ಆಶೀರ್ವಚನ ಪಡೆದು ಬರಬೇಕು ಅಂತ. ನೋಡಿ, ಎಂಬತ್ತೆಂಟು ಸಾವಿರ ಋಷಿಗಳು ತಪಸ್ ಮಾಡಿದ ತಪೋಭೂಮಿ ಇದು ಅಂತ ಹೇಳ್ತಾರೆ. ಇಲ್ಲಿ ಒಂದೊಂದು ಕಣದಲ್ಲೂ ನಾರಾಯಣನ ದರ್ಶನ ಆಗ್ತಾ ಇರುತ್ತೆ. ಈ ಚಕ್ರ ಇಲ್ಲಿ ಚಕ್ರತೀರ್ಥದಲ್ಲಿ ಚಕ್ರ ಸ್ನಾನ ಮಾಡಿ ಆಮೇಲೆ ಉಳ್ಕೊಂಡು ಒಂದಿನ ಗೋಮತಿ ನದಿನಲ್ಲೂ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಬರಬೇಕು ಅಂತ. ಇಲ್ಲಿ ಕಣ ಕಣದಲ್ಲೂ ನಾರಾಯಣ ಇರೋದ್ರಿಂದ ಈಗ ಒಂದು ನಾರಾಯಣ ಸ್ಮರಣೆಯನ್ನು ನಾವು ಮಾಡೋಣ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ಜಯ ಗೋಪಾಲ ಹರೇ. ಜಯ ಗೋಪಾಲ ಹರೇ.